ಇನ್ನು ಆರೋಪ ಕೇಳಿ ಬರ್ತಾ ಇರೋದು, ಈ Waqf Bill ಇದೆಯಲ್ಲ, ಇದನ್ನು ತರ್ತಾ ಇರೋದು ಮುಸ್ಲಿಮರ ಮೇಲೆ ನೇರ ಹಲ್ಲೆ ಅನ್ನುವಂಥ ಪದಗಳ ಬಳಕೆ ಆಗಿದೆ.
ಇಲ್ಲಿ ಯಾರು ಹಂಗೆ ಹೇಳಿಲ್ಲ, ಇದು ಫಸ್ಟ್ ಟೈಮ್ ನಿಮ್ಮ ಬಾಯಿಂದ ಕೇಳ್ತಾ ಇರೋದು.
MIM ಅವರು ಹೇಳಿದ್ದಾರೆ,
ಒಂದು ನಿಮಿಷ, ಒಂದು ನಿಮಿಷ,
ಸರ್, ಈಗ
ಓವೈಸಿ ಹೇಳಿದ್ದಾರೆ.
ಒಂದು ನಿಮಿಷ. ಇದು ಯಾರ ಮೇಲೆ ಹಲ್ಲೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾವುದು ಒರಿಜಿನಲ್ ಇದೆ ವಕ್ಫ್ ಪ್ರಾಪರ್ಟಿ, ಯಾವುದು ಡಿಸ್ಪ್ಯೂಟ್ ಇಲ್ಲ, ಅದು ವಕ್ಫಲ್ಲೇ ಉಳಿತದೆ. ಮತ್ತು ಇದು ರಿಟ್ರಾಸ್ಪೆಕ್ಟಿವ್ ಅಲ್ಲ.
ಸರ್,
ಒಂದು ನಿಮಿಷ, ಹಿಂದಿನ ಯಾವುದೇ ವಿಚಾರಗಳನ್ನು ತಗೊಳ್ಳೋದಿಲ್ಲ, ಪ್ರೊಸ್ಪೆಕ್ಟಿವ್ ಆಗಿದೆ, ಮುಂದಿನ ದಿನಗಳಲ್ಲಿದೆ. ಹೀಗಾಗಿ ರೂಲ್ ಆಫ್ ಲಾ ಎತ್ತಿ ಹಿಡಿಯೋ ಸಲುವಾಗಿ ಸೀಮಿತವಾಗಿ ಅಮೆಂಡ್ಮೆಂಟ್ ಇದೆ.
ಈಗ Congress ನಾಯಕರ ಆರೋಪ ಏನು ಅಂದ್ರೆ, ಮುಸ್ಲಿಂ ಆಸ್ತಿಗಳನ್ನ ಕಬಳಿಕೆ ಮಾಡೋ ಹುನ್ನಾರ ಇದು ಅಂತ.
ನಿಜವಾಗ್ಲೂ ಸತ್ಯ ಹೇಳಬೇಕಾದ್ರೆ ಇಡೀ ದೇಶದ ತುಂಬ ವಕ್ಫ್ ಪ್ರಾಪರ್ಟಿ ಕಬಳಿಕೆ ಮಾಡಿದವರೇ Congress ನವರು. ಬೇಕಾದ್ರೆ ತೆಗೆದು ನೋಡಿ ರೆಕಾರ್ಡು, ನಮ್ಮಲ್ಲಿ ದೊಡ್ಡ ವರದಿನೇ ಇದೆ, 5,000 ಎಕರೆಗಿಂತ ಹೆಚ್ಚು. ಹೀಗಾಗಿ ಅವರ ಕಬಳಿಕೆಯನ್ನು ಮುಚ್ಚಾಕಿಕೊಳ್ಳಲು ಇದು ವಿರೋಧ ಮಾಡ್ತಾರೆ.
ಅಲ್ಲ, ಮುಸ್ಲಿಂ ಇದರಲ್ಲಿ ಹಿಂದೂಗಳನ್ನ ಮೆಂಬರ್ಶಿಪ್ ಬೋರ್ಡಲ್ಲಿ ಹಿಂದೂಗಳ ಮೆಂಬರ್ ಮಾಡುವಂಥದ್ದು.
ಮಾಡೋದು ಜಿಲ್ಲಾಧಿಕಾರಿಗಳ ನೇಮಕ.
ನೋಡಿ ನಿಮಗೆ ಈಗ ನಮ್ಮದು ಮುಜರಾಯಿ ಇಲಾಖೆ ಇದೆ. ಮುಜರಾಯಿ ಇಲಾಖೆಯಲ್ಲಿ ನಮ್ಮ ಕರಾವಳಿ ಪ್ರದೇಶದ ಹಲವಾರು ದೇವಸ್ಥಾನಗಳಲ್ಲಿ ಮುಜರಾಯಿ ಇಲಾಖೆ ಅಡ್ಮಿನಿಸ್ಟ್ರೇಟರ್ ಮುಸಲ್ಮಾನರೇ ಇದ್ದಾರೆ, ಇದ್ದರು, ಇದ್ದಾರೆ. ಸೊ ಅದಕ್ಕೇನು ಅದೇನು ಸಂಬಂಧ ಇಲ್ಲ.